Hi friends, Masth Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಹೆಸರು ಏನೇ ಇರಲಿ, ನಿಮ್ಮ ಕೈಯಲ್ಲಿ ಸ್ವಲ್ಪ ಉಪ್ಪು ಹಿಡಿದು ಈ ಸಣ್ಣ ಮಂತ್ರವನ್ನು ಜಪಿಸಿದರೆ ಸಾಕು, 24 ಗಂಟೆ ಒಳಗೆ ಯಾರಾದರೂ ಪರವಾಗಿಲ್ಲ, ನಿಮ್ಮ ವಶಕ್ಕೆ ಬರೋದು ಗ್ಯಾರಂಟಿ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಉಪ್ಪಿನಿಂದ ಮಾಡಬಹುದಾದ ಒಂದು ಚಿಕ್ಕ ಪರಿಹಾರ. ನೀವು ಯಾರನ್ನಾದರೂ ಬಹಳ ಇಷ್ಟಪಡ್ತಾ ಇದ್ದೀರಾ, ಅವರು ನಿಮ್ಮ ಮಾತು ಕೇಳಲಿ, ನಿಮ್ಮ ಕಡೆ ಸೆಳೆಯಲಿ ಅಂತ ನೀವು ಏನಾದರೂ ಅನ್ಕೊಂತಾ ಇದ್ದೀರಾ? ಆದರೆ ಈ ಪರಿಹಾರ ಪ್ರಯೋಗ ಮಾಡಿ ನೋಡಿ. ಗಂಡನ ಮೇಲಾಗಲಿ ಅಥವಾ ಪ್ರಿಯ ವ್ಯಕ್ತಿ ಯಾರಾದರೂ ಇರಲಿ, ಅವರ ಮೇಲೆ ಮಾಡಬಹುದು. ಆದರೆ ನಮಗೆ ಇಷ್ಟ ಇಲ್ದೋ ಇರೋರ್ ಮೇಲೆ ಮಾಡಬಾರ್ದು, ಅಂದರೆ ಕೆಟ್ಟದಕ್ಕೆ ಬಳಸಬಾರ್ದು ಇದನ್ನ. ಇದು ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಪರಿಹಾರ ಮಾಡುವಾಗ ಧ್ಯಾನ, ಮೆಡಿಟೇಷನ್ ರೀತಿಯಲ್ಲಿ ಶಾಂತಿಯುತ ಮನಸ್ಥಿತಿಯಲ್ಲಿ ಇರಬೇಕು. ಈ ವಿಡಿಯೋ ನೋಡುವ ಮೊದಲು ನೀವೆಲ್ಲ ಜೈ ಶ್ರೀರಾಮ್ ಅಂತ ಒಂದು ಕಾಮೆಂಟ್ ಹಾಕಿ. ಅನೇಕರು ವಶೀಕರಣ ಅಂದ್ರೆ ಕೆಟ್ಟದೇನೋ ಅನ್ನೋ ಭಾವನೆ ಇಟ್ಕೊಳ್ತಾರೆ, ಆದರೆ ಇದು ಕೆಟ್ಟ ಉದ್ದೇಶಕ್ಕಾಗಿ ಬಳಸಲೇಬಾರದು. ಒಳ್ಳೆಯ ನಂಬಿಕೆ, ಪ್ರೀತಿಗಾಗಿ ಮಾತ್ರ ಈ ಮಂತ್ರವನ್ನ ಉಪಯೋಗಿಸಬೇಕು. ವಶೀಕರಣ ಅಂದ್ರೆ ಒಂದು ವ್ಯಕ್ತಿಯ ಮನಸ್ಸನ್ನು ಆಕರ್ಷಿಸುವ ಕ್ರಿಯೆ ಅಂತ ಅರ್ಥ ಇಲ್ಲಿ. ಈ ತಂತ್ರಶಾಸ್ತ್ರದಲ್ಲಿ ಈ ವಶೀಕರಣ ಮಂತ್ರದ ಪ್ರಭಾವ ಬಹಳ ಎತ್ತಿದ್ದಾಗಿತ್ತೆ. ಮಂತ್ರ ಜಪ, ಪೂಜಾ ವಿಧಾನಗಳು ಇದರ ಭಾಗವಾಗಿವೆ. ಯಾರ ಮೇಲಾದರೂ ಈ ತಂತ್ರ ಪ್ರಯೋಗ ಮಾಡುವ ಮುನ್ನ ಅವರ ಮಾನಸಿಕ ಸ್ಥಿತಿ ಚೆನ್ನಾಗಿರ್ಬೇಕು. ಇದು ಒಳ್ಳೆಯ ಉದ್ದೇಶಕ್ಕಾಗಿ ಮಾತ್ರ ಮಾಡಬೇಕು ಎಂಬುದನ್ನ ಬಿಟ್ಕೊಳ್ಳೇಬಾರದು. ಇದು ಒಳ್ಳೆಯದಕ್ಕೆ ಮಾತ್ರ ಮಾಡಬೇಕು. ಈ ತಂತ್ರ ಪ್ರಯೋಗದಿಂದ ನಿಮ್ಮ ಇಷ್ಟದ ವ್ಯಕ್ತಿಯನ್ನ ನಿಮ್ಮ ಹಿಡಿತಕ್ಕೆ ತರಬಹುದು. ಮಾಂಸಾಹಾರ, ಮದ್ಯಪಾನವನ್ನ ಸಂಪೂರ್ಣವಾಗಿ ತ್ಯಜಿಸಬೇಕು. ಇವು ಸೇವಿಸಿ ಮಾಡಿದರೆ ಫಲಿತಾಂಶ ಬರೋದಿಲ್ಲ. ಈ ಮಂತ್ರದ ಜಪದೊಂದಿಗೆ ಉಪ್ಪನ್ನು ಹಿಡಿದು ನಿಮ್ಮ ಮುಖ ತೊಳೆಯಬೇಕು. ತಂತ್ರಶಾಸ್ತ್ರದ ಪ್ರಕಾರ ಈ ವಿಧಾನವನ್ನ ನಿಯಮಪೂರ್ವಕವಾಗಿ ಮಾಡಿದರೆ ಮಾತ್ರ ಉತ್ತಮ ಫಲಿತಾಂಶ ನಿಮಗೆ ಸಿಗೋದು. ವಿಶೇಷವಾಗಿ ಈ ತಂತ್ರ ಪ್ರಯೋಗವನ್ನ ನೀವು ಯಾರಿಗಾಗಿ ಮಾಡ್ತಾ ಇದ್ದೀರೋ, ಮತ್ತೆ ಮತ್ತೆ ಹೇಳ್ತೀನಿ, ಆ ಉದ್ದೇಶ ಶುದ್ಧವಾಗಿರಬೇಕು. ವ್ಯಕ್ತಿಯ ಹೃದಯದಲ್ಲಿ ನಿಮಗಿಂತಲೂ ಜಾಸ್ತಿ ಪ್ರೀತಿ ಇರಬೇಕು. ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇದ್ರೆ ಮಾತ್ರ ಮಾಡಬೇಕು, ಇಲ್ಲಾಂದ್ರೆ ಮಾಡಬಾರ್ದು. ಈ ತಂತ್ರ ಪ್ರಯೋಗ ಮಾಡಬೇಕು. ಈ ಪರಿಹಾರವು ಗಂಡ ಹೆಂಡತಿಯ ನಡುವಿನ ಒಡನಾಟ ಇಲ್ಲದೆ ಇದ್ರೂ ಕೂಡ ಒಂದು ಉತ್ತಮ ಫಲಿತಾಂಶ ನೀಡುತ್ತೆ. ಈಗ ನಾವು ಬಳಸಬೇಕಾದದ್ದು ಕಲ್ಲು ಉಪ್ಪು, ಅಂದ್ರೆ rocksalt. ಸಾಮಾನ್ಯ ಉಪ್ಪು ಬಳಕೆ ಮಾಡಬಾರ್ದು. ಈ ಕಲ್ಲು ಉಪ್ಪಿಗೆ ನಕಾರಾತ್ಮಕ ಶಕ್ತಿಗಳನ್ನ ತೊಡೆದು ಹಾಕುವ ಶಕ್ತಿ ಇರುತ್ತೆ. ಈ ಮಂತ್ರದ ಸಹಾಯದಿಂದ ನೀವು ಪ್ರೀತಿಯಲ್ಲಿ ಮೋಸಪಟ್ಟ ವ್ಯಕ್ತಿಯನ್ನು ನಿಮ್ಮ ವಶಕ್ಕೆ ತರಬಹುದು. ಆದರೆ ಯಾವತ್ತೂ ಈ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕೆಟ್ಟ ಉದ್ದೇಶಕ್ಕಾಗಿ ಬಳಸಬಾರ್ದು.
ಒಂದ್ ವೇಳೆ ಕೆಟ್ಟ ಉದ್ದೇಶಕ್ಕಾಗಿ ಬಳಸಿದ್ರೆ ಆ ದುಷ್ಪರಿಣಾಮಗಳನ್ನ ನಾವೇ ಅನುಭವಿಸ್ಬೇಕಾಗುತ್ತೆ. ಈ ಪರಿಹಾರವನ್ನ ನೀವು ಮಂಗಳವಾರ, ಶುಕ್ರವಾರ ಅಥವಾ ಪೌರ್ಣಿಮೆ ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ಮಾತ್ರ ಮಾಡಬೇಕು. ಇವೆಲ್ಲ ತಂತ್ರಶಕ್ತಿಗೆ ವಿಶೇಷ ಶಕ್ತಿ ಹೊಂದಿರುವ ದಿನಗಳು. ಆದಿತ್ಯವಾರವಂದು ಮಾಡಬೇಕಾದ್ರೆ ಸೂರ್ಯಾಸ್ತದ ನಂತರ, ಸೂರ್ಯ ಮುಳುಗಿದ ಮೇಲೆ, ಅಂದ್ರೆ ಸಂಜೆ 6 ಗಂಟೆಯ ನಂತರ ಮಾಡಬೇಕು. ಈ ಪರಿಹಾರವನ್ನು ಮಾಡಿದ ನಂತರ ಇದನ್ನ ಮಾಡಿದೀವಿ ಅಂತ ಯಾರಿಗೂ ಹೇಳಬಾರ್ದು. ತಂತ್ರಶಾಸ್ತ್ರದ ಪ್ರಕಾರ
ಬಹುಮುಖ
ತಂದೆ ತಾಯಿಯ ಮೇಲೆ ಮಾತ್ರ ಮಾಡಬಾರ್ದು. ಅವರು ನಮಗಾಗಿ ಬಾಳಿದವರು, ಅವರು ನಮಗಾಗಿ ಬದುಕಿದರು. ಅವರಿಗೆ ತಂತ್ರ ಪ್ರಯೋಗ ಮಾಡುವುದೆಂದ್ರೆ ಮಹಾಪಾಪ. ಈ ಪರಿಹಾರ ಮಾಡುವಾಗ ಸ್ನಾನ ಮಾಡಿದ ನಂತರ ಯಾರೂ ಇಲ್ಲದ ಸ್ಥಳಕ್ಕೆ ಹೋಗಿ ಕೆಂಪು ಬಟ್ಟೆನ ಜೊತೆಗೆ ತಗೊಂಡು ಹೋಗ್ಬೇಕು. ಕಲ್ಲು ಉಪ್ಪು ನಿಮ್ಮ ಕೈಯಲ್ಲಿ ಹಿಡಿದುಕೋಬೇಕು, ಧ್ಯಾನ ಮಾಡಬೇಕು. ನೀವು ಪ್ರೀತಿಸಿದ ವ್ಯಕ್ತಿಯ ಅನ್ನ ಹೃದಯದಲ್ಲಿ ನೆನಪು ಮಾಡಿಕೊಂಡು ನಾ ಈಗ ಹೇಳುವ ಮಂತ್ರವನ್ನ ಹೇಳಬೇಕು. ಓಂ ಭಗವತೆ ಭಾಗಂ ಭಾಗಿದೇವಿ ಪ್ರೇಮಾಯೇ ವಶೀಕರಣಂ ವಶಂ ಸ್ವಾಹ. ಈ ಮಂತ್ರ ಜಪಿಸಿದ ಬಳಿಕ ಕಲ್ಲು ಉಪ್ಪನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆಗೆ ತಂದು ಪ್ರತಿದಿನವೂ ಆ ಉಪ್ಪನ್ನು ಅಲ್ಪ ಪ್ರಮಾಣದಲ್ಲಿ ಅಡುಗೆಗೆ ಸೇರಿಸಿ ಆ ವ್ಯಕ್ತಿಗೆ ತಿನ್ನಿಸ್ಬೇಕು. ಅವರು ಅದು ತಿಂದ್ರೆ ನಿಮ್ಮ ಮಾತಿಗೆ ಒಳಗಾಗ್ತಾರೆ, ನಿಮ್ಮನ್ನ ಮೆಚ್ಚಿಕೊಳ್ತಾರೆ. ಈ ಮಾರ್ಗದಿಂದ ನಿಮಗೆ 100% ಫಲಿತಾಂಶ ಸಿಗುತ್ತೆ ಎಂಬುದಾಗಿ ತಂತ್ರಶಾಸ್ತ್ರ ಹೇಳುತ್ತೆ. ಒಂದು ವೇಳೆ ಅಡಿಗೆಯಲ್ಲಿ ಹಾಕಲು ಆಗದೇ ಇದ್ರೆ ಆ ಉಪ್ಪಿನ ಅದನ್ನು ಹಸಿರು ಗಿಡದ ಬುಡದಲ್ಲಿ ಹಾಕ್ಬೋದು. ಇದಲ್ಲದೆ ಫಲಿತಾಂಶ ಸಿಗಬಹುದು. ಈ ವಿಡಿಯೋ ನಿಮಗೆ ಎಲ್ಲ ಉಪಯುಕ್ತ ಆಯಿತು ಅಂತ ನಾನು ಭಾವಿಸ್ತೇನೆ. ಉಪಯೋಗ ಅನ್ನಿಸಿದರೆ, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ.